ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಕೇಸ್ಗೆ ಸ್ಫೋಟಕವಾದಂತಹ ಟ್ವಿಸ್ಟ್ ಸಿಕ್ಕಿದೆ. ಮತ್ತೊಂದು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ ವಕೀಲ ದೇವರಾಜೇಗೌಡ ಅವರು. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನೂರು ಕೋಟಿ ಆಫರ್ ಅನ್ನ ಕೊಟ್ಟಿದ್ರಂತೆ. ಅಡ್ವಾನ್ಸ್ ಆಗಿ ಐದು ಕೋಟಿ ಕ್ಯಾಶ್ ಅನ್ನ ಕೊಟ್ಟಿದ್ರು ಅನ್ನುವಂತಹ ಹೊಸ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ ದೇವರಾಜೇಗೌಡರು. ಬೌರಿಂಗ್ ಕ್ಲಬ್ನ ನೂರ ಹತ್ತನೇ ರೂಮ್ಗೆ ಹಣವನ್ನ ಕಳಿಸಿದ್ರು ಅವರು. ಚನ್ನರಾಯಪಟ್ಟಣ ಗೋಪಾಲಸ್ವಾಮಿ ಅವರನ್ನ ಸಂಧಾನಕ್ಕೆ ಅಂತ ಹೇಳಿ ಕಳಿಸಿದ್ರು. ಕುಮಾರಸ್ವಾಮಿ ವಿರುದ್ಧವಾಗಿ ಹೇಳಿಕೆಯನ್ನ ಕೊಡಬೇಕು ಅಂತ ಹೇಳಿ ಡಿಕೆಶಿ ಅವರು ತಿಳಿಸಿದ್ರು. ಪೆನ್ ಡ್ರೈವ್ ಕೇಸ್ಗೆ ನಯಾ ಟ್ವಿಸ್ಟ್ ಕೊಟ್ಟಿದ್ದಾರೆ ದೇವರಾಜೇಗೌಡರು. ಎಸ್, ಇನ್ನು ನೂರು ಕೋಟಿ ಆಫರ್ ಅನ್ನ ಕೊಟ್ಟಿದ್ರಂತೆ ಡಿಕೆಶಿ ಅವರು. ಅಡ್ವಾನ್ಸ್ ಆಗಿ ಐದು ಕೋಟಿ ಕ್ಯಾಶ್ ಅನ್ನ ಕೂಡ ಕೊಟ್ಟಿದ್ರಂತೆ. ಬೌರಿಂಗ್ ಕ್ಲಬ್ನ ಒನ್ ಟೆನ್ ಈ ಒಂದು ರೂಮ್ಗೆ ಹಣವನ್ನ ಕಳಿಸಿದ್ರಂತೆ. ಚನ್ನರಾಯಪಟ್ಟಣ ಗೋಪಾಲಸ್ವಾಮಿ ಅವರನ್ನ ಕೂಡ ಸಂಧಾನಕ್ಕೆ ಕಳಿಸಿದ್ರು ಅನ್ನುವಂತಹ ಟ್ವಿಸ್ಟ್ ಅನ್ನ ನೀಡಿರುವಂತದ್ದು. ಕುಮಾರಸ್ವಾಮಿ ವಿರುದ್ಧ ಹೇಳಿಕೆಯನ್ನ ಕೊಡುವಂತೆ ಡಿಕೆಶಿ ಅವರು ತಿಳಿಸಿದ್ರು ಅನ್ನುವಂತಹ ಪೆನ್ ಡ್ರೈವ್ ಕೇಸ್ಗೆ ನಯಾ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ ದೇವರಾಜೇಗೌಡರು.
ಕರೆಸಿ ಮಾತನಾಡಿದ್ರಲ್ಲಿ, ನೀನು ಎಚ್ ಡಿ ಕುಮಾರಸ್ವಾಮಿ ಮೇಲೆ ಹೇಳು, ಪೆನ್ ಡ್ರೈವ್ನ ಕುಮಾರಸ್ವಾಮಿ ಹಂಚೋರೆ ಅಂತ ಹೇಳಿದರೆ ನಿನ್ಗೆ ಏನು ಸಮಸ್ಯೆ ಆಗಲ್ಲ, ನಾನು ಸೆಕ್ಯೂರ್ ಮಾಡ್ತೀನಿ ಅಂತ ಹೇಳಿದರು. ದೊಡ್ಡ ಮಟ್ಟದ ಹಣದ ಆಫರು ಕೊಟ್ಟರು ಅಲ್ಲಿ. ಇದನ್ನೆಲ್ಲ ಹೆಚ್ಚು ಕಡಿಮೆ ಕಾರ್ತಿಕ್ನಿಂದ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡಿರೋದು. ಕಾರ್ತಿಕ್ ಪೆನ್ ಡ್ರೈವ್ ತರಿಸ್ಕೊಂಡು ಪೆನ್ ಡ್ರೈವ್ ರೆಡಿ ಮಾಡಿದೆ ಡಿ ಕೆ ಶಿವಕುಮಾರ್. ಇದಕ್ಕೆ ನಾಲ್ಕು ಜನ ಮಂತ್ರಿಗಳ ಕಮಿಟಿ ಅಂತ ಹೇಳಿದ್ನಲ್ಲ, ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದರೆ ಚಲರಾಯ ಚಲರಾಯ ಸ್ವಾಮಿ, ಆಮೇಲೆ ಕೃಷ್ಣ ಬೈರೇಗೌಡ, ಅದಾದಮೇಲೆ ಇವರು ಪ್ರಿಯಾಂಕ್ ಖರ್ಗೆ ಮತ್ತು ಇನ್ನೊಬ್ಬರು ಸಚಿವರು. ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡಲ್ ಮಾಡಕ್ಕೆ ಬಿಟ್ಟಿದ್ದಾರೆ ಅಲ್ಲಿ. ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಏನು ಮಾಡಿದ್ರು, ನಾನು ಯಾವಾಗ ಒಪ್ಪಲಿಲ್ಲ, ನಾನಿಲ್ಲಿ ಒಪ್ಪದೇ ಇದ್ದಾಗ ಏನು ಮಾಡಿದ್ರು, ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಅಲ್ಲಿ ಮೋದಿ ಅವರಿಗೆ, ಬಿ ಜೆ ಪಿಗೆ ಮತ್ತು ಕುಮಾರಸ್ವಾಮಿ ಕೆಟ್ಟ ಹೆಸರು ತರಬೇಕಂತ ಮಾಡಿರಲ್ಲಿ. ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು. ಐದು ಕೋಟಿ ರೂಪಾಯಿ ಅಡ್ವಾನ್ಸನ್ನು ದುಡ್ಡನ್ನು ಬೌರಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಹತ್ತು ಕಳಿಸಿದ್ರು. ಆ ಮಾ ಆ ಮೀಟಿಂಗಿಗೆ ನನಗೆ ಯಾರು ಹೇಳಿ, ನಮ್ಮ ಎಂ ಎ ಗೋಪಾಲಸ್ವಾಮಿ ಇದಾನಲ್ಲ, ಚಂದ್ರಪಟ್ಟಣ ಗೋಪಾಲಸ್ವಾಮಿನ ಸಂಧಾನ ಕಳಿಸಿದ್ರು ಅಲ್ಲಿ. ಐದು ಕೋಟಿ ರೂಪಾಯಿ ಕ್ಯಾಶು ಕೊಟ್ಟು ಕಳಿಸಿದ್ರು ಅಲ್ಲಿ.
ಎಷ್ಟು ಕೋಟಿ ಆಫರ್ ಮಾಡಿದ್ ನಿಮ್ಗೆ?
ನೂರು ಕೋಟಿ ರೂಪಾಯಿ, ಹಂಡ್ರೆಡ್ ಕ್ರೋರ್ಸು.
ಹಂಡ್ರೆಡ್.
ಯಾರು ಸರ್ ಆಫರ್ ಮಾಡಿದ್ದು?
D K Shivakumar.
Okay, ಯಾರ ಮುಖಾಂತರ?
ಏನಕ್ಕೆ ಆ ಆ ಹಣ ಏನಕ್ಕೆ ಆಗಿ?
ಏನಕ್ಕೆ ಅಂದರೆ ಅವ್ರು ಹೇಳಿದ್ದು ಒಟ್ಟಲ್ಲಿ ದೇಶದಲ್ಲಿ ಮೋದಿ ಅವರಿಗೆ ಕಳಂಕ ತರಬೇಕಲ್ಲಿ, ಮೋದಿ ಅವರು ಈ ಅಶ್ಲೀಲ ರಾಸಲೀಲೆ ವಿಡಿಯೋದಲ್ಲಿ ಪ್ರಮುಖ ನಾಯಕರು ಅಂತೇಳಿ ಮೋದಿನ ಬಿಂಬಿಸ್ಬೇಕು, ಅಲ್ಲಿ ಬಿ ಜೆ ಪಿ ಕೆಟ್ಟ ಹೆಸರು ತರಬೇಕಂತ ಮಾಡಿದ್ದಲ್ಲಿ. ಡಿ ಕೆ ಶಿವಕುಮಾರ್ ಅವರು ಮೇನ್ ಉದ್ದೇಶ ಅಂತ ಅಂದರೆ ಇವ್ರನ್ನ ಹೇಳಿ ಎಚ್ ಡಿ ಕುಮಾರಸ್ವಾಮಿನ ರಾಜ್ಯದಲ್ಲಿ ನಾಯಕತ್ವ ಹಾಳು ಮಾಡಬೇಕು ಅಂತ ಅಂತೇಳಿ ಇದು ಹೇಳಿದ್ರಲ್ಲಿ ಇದು ಸತ್ಯ. ಅದು ಈಗಾಗಲೇ ಯಾವಾಗ ನಾನು ಅದಕ್ಕೆ ಒಪ್ಪದೇ ಇದ್ದಾಗೆ ಮಾಡಿದ್ರು, ಫಸ್ಟ್ ಅಟ್ರಾಸಿಟಿ ಕೇಸ್ ಫಿಕ್ಸ್ ಮಾಡಿದ್ರು. ಅಟ್ರಾಕಿಸಿ ಅಟ್ರಾಸಿಟಿ ಕೇಸಲ್ಲಿ ಡಾಕ್ಯುಮೆಂಟ್ ಸಿಗಲಿಲ್ಲ ಅಲ್ಲಿ, ಅದು ನೆಗೆಟಿವ್ ಆಯ್ತು ಅಲ್ಲಿ. ಅದಾದ್ಮೇಲೆ ಮತ್ತೊಬ್ಳ ಕೈಲಿ ತ್ರೀ ಫಿಫ್ಟಿ ಫೋರ್ಗೆ ಲೈಂಗಿಕ ಕಿರುಕುಳ ಕೇಸನ್ನು ಹಾಕ್ಸಿದ್ರು ಅಲ್ಲಿ. ಅದು ಫೇಲ್ಯೂರ್ ಆಯಿತು. ಫೇಲ್ಯೂರ್ ಆಗಿ ಮಾಡಿದ್ರು. ಈಗ ತ್ರೀ ಸೆವೆಂಟಿ ರೇಪ್ ಕೇಸ್ ಹಾಕ್ಸಿದ್ರು. ರೇಪ್ ಕೇಸಲ್ಲಿ ಯಾವುದೂ ದಾಖಲಾತಿ ಸಿಕ್ಕಿಲ್ಲ ಅವ್ರಿಗೆ ಅಲ್ಲಿ. ಸುಮಾರು ನಾಲ್ಕು ದಿವಸಗಳ ಕಾಲ ನಿರಂತರವಾಗಿ ನನ್ನ ಇಂಟರ್ಗೇಟ್ ಮಾಡಿದ್ದಾರೆ ಅಲ್ಲಿ. ಇದರಲ್ಲಿ ಸೀರಿಯಸ್ ಆಗಿ ಎಸ್ ಪಿ ಐ ಜಿ ಅವರು ಕೂಡ ತಗೊಂಡು ಇದು ಮಾಡ್ತಾರೆ.
ಸರಿ, ನಿಮ್ಮ ನಿಮ್ಮ ಕಾರಲ್ಲಿ ಪೆನ್ ನಿಮ್ಮ ಪೆನ್ಡ್ರೈವ್ ಸಿಕ್ಕಿದೆಯಲ್ಲ, ಯಾವ್ದು ಸರ್?
ನಿಮ್ಮ ಹತ್ರ ಒಂದು ಪೆನ್
ಯಾವ ಆ ಪೆನ್ ಡ್ರೈವ್ ಕೋರ್ಟಲ್ಲಿ ಸೀಸ್ ಮಾಡ್ಕೊಂಡಿದಾರಲ್ಲ ಈಗ.
ಸಿಕ್ಕಿದೆಯಾ ಅದು?
ಹಾಂ, ಆ ಪೆನ್ ಆ ಪೆನ್ ಡ್ರೈವ್ ಇರೋದು ನೋಡಿದ್ರೆ
ಯಾವ ಅದು ಯಾವ ಪೆನ್ಡ್ರೈವ್ ಸರ್ ಅದು?
ಕಾರ್ತಿಕ್.
ಕಾರ್ತಿಕ್ ಹೆಂಡತಿ ಕಿಡ್ನಾಪ್ ಮಾಡಿರೋ ಕೇಸ್ ಅದು.
ಓಕೆ, ಅಲ್ಲ ನಿಮಗೆ
ಹಾಂ,
ನಿಮ್ಮ ಹತ್ರ ಈಗ ಅಶ್ಲೀಲ ವಿಡಿಯೋಗಳು ಪೆನ್ ಡ್ರೈವ್ ಸಿಕ್ಕಿದೆ ಸರ್ ಅವ್ರಿಗೆ?
ಅದು ಅಶ್ಲೀಲ ವಿಡಿಯೋ ಅಲ್ಲ ಅದು, ಕಾರ್ತಿಕ್ ಮನೆಯ ಸಿ ಸಿ ಕ್ಯಾಮ್ರಾ ಫುಟೇಜ್ ಅದು.
ಹಾ ಹಾ
ಓಕೆ
ಹಾಂ, ಆ ಆ ಪೆನ್ ಡ್ರೈವ್ನ ನಾ ಕೊಡೋಕೆ ಆ ಪೆನ್ ಡ್ರೈವ್ ಇಲ್ಲ ಅಂತ ಅಂತೇಳಿ ಈಗ ಇದನ್ನ ಫಿಕ್ಸ್ ಮಾಡ್ತಾ ಕುಂತಾರೆ. ಇದಕ್ಕೆ ಮೇನ್
ಸರ್, ಯಾರ
ಅದೇ ಬೇರೆ ಯಾವ್ದಾದ್ರು
ಕಾರಣ
ಮುಖಾಂತರ ಡಿ ಕೆ ಶಿವಕುಮಾರ್ ಆಫರ್ ಮಾಡಿದ್ ನಿಮ್ಗೆ?
ಹಾಂ, ಎಲ್ಲ ಶಿವರಾಮೇಗೌಡ, ಶಿವರಾಮೇಗೌಡ.
ಯಾರ ಮುಖಾಂತರ ಡಿ ಕೆ ಶಿವಕುಮಾರ್ ಅವ್ರ ಆಫರ್?
ಹೌದು ಹೌದು ಹೌದು.
ಶಿವರಾಮೇಗೌಡ ಅವ್ರ ಮುಖಾಂತರ. ಎಷ್ಟಕ್ಕೆ ಆಫರ್ ಮಾಡಿದ್ರು ಸರ್?
ಡಿ ಕೆ ಶಿವಕುಮಾರ್
ನೂರು ಕೋಟಿ
ಇನ್ನೊಂದ್ಸರಿ ಹೇಳ್ಬೋದು?
ನೇರವಾಡನ.
ನೇರವಾಗಿ D K Shivakumar, D K Shivakumar ಅಂತ ಮಾತಾಡಿದಾರಲ್ಲ.
ಹಾ,
ಹಾ, ಕೃಷ್ಣ ಬೇರೆ ಕೃಷ್ಣ ಬೈರೇಗೌಡರು,
ಈಗ ನಿಮ್ಮ ಹತ್ರ
ಈಗ ಆಡಿಯೋಗಳು
ಚಲುವರಾಯ ಸ್ವಾಮಿ
ನಿಮ್ಮ ಹತ್ರ ಪೆನ್ ಡ್ರೈವ್ ಅಲ್ಲಿ
ಎಲ್ಲ ಏನ್ ಮಾಡಿದ್ರೆ ಗೌಡ್ರೆ?
ಆಡಿಯೋ ಪೆನ್ ಡ್ರೈವ್ ಎಲ್ಲ
ಆಡಿಯೋ
ನಿಮ್ಮ
ಇತ್ತಲ್ಲ, ಅದೆಲ್ಲ ಇಲ್ಲಿ
ನೋಡಿ, ಇದು ಕಾರ್ತಿಕ್ ಹೆಂಡತಿ ಕಿಡ್ನಾಪ್ ಮಾಡಿರೋದು ವಿಡಿಯೋ
ಹತ್ರ ಪೆನ್ ಡ್ರೈವ್ ಅಲ್ಲಿ ಯಾವ ವಿಡಿಯೋ ಇತ್ತು ಸರ್?
ಅಲ್ಲ, ನಿಮ್ಮ ಹತ್ರ ಈಗ ಅವ್ರು
ಅಲ್ಲ
ಅದು, C C camera
ಮಾತಾಡಿದ
ಗೌಡ್ರೆ, D K Shivakumar ಆಡಿಯೋಗಳಿದ್ಯಾ?
footage ಎಲ್ಲ ಇದಾವೆ. ಸದ್ಯದಲ್ಲಿ ಬಿಡುಗಡೆ ಮಾಡ್ತೀನಿ.
ನಿನ್ನೆ ನಿಮ್ ಮನೆ ಮೇಲೆ ರೈಡ್ ಆಗಿ ಆರ್ಟಿಸ್ಟ್ ವಶ ಪಡಿಸ್ಕೊಂಡವ್ರೆ.
ಸರ್ಕಾರ ಪತನ ಆಗ್ತದೆ. ನಾನು ಹೊರಗಡೆ ಬಂದ ತಕ್ಷಣ ಸರ್ಕಾರ ಪತನ ಆಗೋಯ್ತದೆ.
ನಿಮ್ ಮನೇಲಿ ಎಲ್ಲ ರೈಡ್ ಮಾಡಾರೆ ಗೌಡ್ರೆ.
ಆಡಿಯೋಗಳಿದಾವ?
ಎಲ್ಲ ರೈಟ್, ಏನ್ ರೈಡ್ ಮಾಡ್ಲಿ ಅಂತ ಏನೂ ಇಲ್ಲ, ಏನೂ ಸಿಕ್ಕಲ್ಲ ಅವ್ರಿಗೆ.
ಎಲ್ಲಿಟ್ಟಿದ್ರ ಗೌಡ್ರೆ ಎಲ್ಲಾನು?
ಹಾ, ಯಾವ್ದು ಎಲ್ಲಿ ಎಲ್ಲಿಟ್ಟಿದ್ದಾರೆ, ಯಾವ ಸಾಕ್ಷಿ ಎಲ್ಲ ಇಲ್ಲ.
ಎಲ್ಲಿಟ್ಟಿದ್ರ ಸಾಕ್ಷಿ?
ಕರ್ಸಿ ಮಾತನಾಡಿದ್ರಲ್ಲಿ ನೀನು ಎಚ್ ಡಿ ಕುಮಾರಸ್ವಾಮಿ ಮೇಲೆ ಹೇಳು, ಪೆನ್ ಡ್ರೈವ್ನ ಕುಮಾರಸ್ವಾಮಿ ಹಂಚೋರೆ ಅಂತ ಹೇಳಿದ್ರೆ ನಿನ್ಗೆ ಏನು ಸಮಸ್ಯೆ ಆಗಲ್ಲ, ನಾನು ಸೆಕ್ಯೂರ್ ಮಾಡ್ತೀನಿ ಅಂತ ಹೇಳಿದರು. ದೊಡ್ಡ ಮಟ್ಟದ ಹಣದ ಆಫರು ಕೊಟ್ಟರು ಅಲ್ಲಿ. ಇದನ್ನೆಲ್ಲ ಹೆಚ್ಚು ಕಡಿಮೆ ಕಾರ್ತಿಕ್ನಿಂದ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡಿರೋದು. ಕಾರ್ತಿಕ್ ಪೆನ್ ಡ್ರೈವ್ ತರಿಸ್ಕೊಂಡು ಪೆನ್ ಡ್ರೈವ್ ರೆಡಿ ಮಾಡಿದೆ ಡಿ ಕೆ ಶಿವಕುಮಾರ್. ಇದಕ್ಕೆ ನಾಲ್ಕು ಜನ ಮಂತ್ರಿಗಳ ಕಮಿಟಿ ಅಂತ ಹೇಳಿದ್ನಲ್ಲ, ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದರೆ ಚಲುವರಾಯ ಸ್ವಾಮಿ ಚಲುವರಾಯ ಸ್ವಾಮಿ, ಆಮೇಲೆ ಕೃಷ್ಣ ಬೈರೇಗೌಡ, ಅದಾದಮೇಲೆ ಇವರು ಪ್ರಿಯಾಂಕಾ ಖರ್ಗೆ ಮತ್ತು ಇನ್ನೊಬ್ಬರು ಸಚಿವರು. ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡಲ್ ಮಾಡಕ್ಕೆ ಬಿಟ್ಟಿದ್ದಾರೆ ಅಲ್ಲಿ. ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಏನು ಮಾಡಿದ್ರು, ನಾನು ಯಾವಾಗ ಒಪ್ಪಲಿಲ್ಲ, ನಾನಿಲ್ಲಿ ಒಪ್ಪದೇ ಇದ್ದಾಗ ಏನು ಮಾಡಿದ್ರು, ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಅಲ್ಲಿ ಮೋದಿ ಅವರಿಗೆ, ಬಿ ಜೆ ಪಿಗೆ ಮತ್ತು ಕುಮಾರಸ್ವಾಮಿ ಕೆಟ್ಟ ಹೆಸರು ತರಬೇಕಂತ ಮಾಡಿದ್ರಲ್ಲಿ. ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು. ಐದು ಕೋಟಿ ರೂಪಾಯಿ ಅಡ್ವಾನ್ಸನ್ನು ದುಡ್ಡನ್ನು ಬೌಲಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಹಾಕಿ ಕಳಿಸಿದ್ರು. ಆ ಮಾ ಆ ಮೀಟಿಂಗಿಗೆ ನನಗೆ ಯಾರು ಹೇಳಿ, ನಮ್ಮ ಎಮ್ ಎ ಗೋಪಾಲಸ್ವಾಮಿ ಇದಾನಲ್ಲ, ಚಂದ್ರಪಟ್ಟಣ ಗೋಪಾಲಸ್ವಾಮಿನ ಸಂಧಾನ ಕಳಿಸಿದ್ರು ಅಲ್ಲಿ. ಐದು ಕೋಟಿ ರೂಪಾಯಿ ಕ್ಯಾಶು ಕೊಟ್ಟು ಕಳಿಸಿದ್ರು ಅಲ್ಲಿ.
ಎಷ್ಟು ಕೋಟಿ ಆಫರ್ ಮಾಡಿದ್ ನಿಮ್ಗೆ?
ನೂರು ಕೋಟಿ ರೂಪಾಯಿ, ಹಂಡ್ರೆಡ್ ಕ್ರೋಸು.
ಹಂಡ್ರೆಡ್.
ಯಾರು ಸರ್ ಆಫರ್ ಮಾಡಿದ್ದು?
D K Shivakumar.
Okay, ಯಾರ ಮುಖಾಂತರ?
ಏನಕ್ಕೆ ಆ ಆ ಹಣ ಏನಕ್ಕೆ ಆಗಿ
ಏನಕ್ಕೆ ಅಂದರೆ ಅವ್ರು ಹೇಳಿದ್ದು ಒಟ್ಟಲ್ಲಿ ದೇಶದಲ್ಲಿ ಮೋದಿ ಅವರಿಗೆ ಕಳಂಕ ತರಬೇಕಲ್ಲಿ, ಮೋದಿ ಅವರು ಈ ಅಶ್ಲೀಲ ರಾಸಲೀಲೆ ವಿಡಿಯೋದಲ್ಲಿ ಪ್ರಮುಖ ನಾಯಕರು ಅಂತೇಳಿ ಮೋದಿನ ಬಿಂಬಿಸ್ಬೇಕು, ಅಲ್ಲಿ ಬಿಜೆಪಿ ಕೆಟ್ಟ ಹೆಸರು ತರಬೇಕಂತ ಮಾಡಿದ್ದಲ್ಲಿ. ಡಿ ಕೆ ಶಿವಕುಮಾರ್ ಅವರು ಮೇನ್ ಉದ್ದೇಶ ಅಂತ ಅಂದರೆ ಇವ್ರನ್ನ ಹೇಳಿ ಎಚ್ ಡಿ ಕುಮಾರಸ್ವಾಮಿನ ರಾಜ್ಯದಲ್ಲಿ ನಾಯಕತ್ವ ಹಾಳು ಮಾಡಬೇಕು ಅಂತ ಅಂತೇಳಿ ಇದನ್ನ ಹೇಳಿದ್ರಲ್ಲಿ ಇದು ಸತ್ಯ. ಅದು ಈಗಾಗಲೇ ಯಾವಾಗ ನಾನು ಅದಕ್ಕೆ ಒಪ್ಪದೇ ಇದ್ದಾಗೆ ಮಾಡಿದ್ರು, ಫಸ್ಟ್ ಅಟ್ರಾಸಿಟಿ ಕೇಸ್ ಫಿಕ್ಸ್ ಮಾಡಿದ್ರು. ಅಟ್ರಾಕಿಸಿ ಅಟ್ರಾಸಿಟಿ ಕೇಸಲ್ಲಿ ಡಾಕ್ಯುಮೆಂಟ್ ಸಿಗಲಿಲ್ಲ ಅಲ್ಲಿ, ಅದು ನೆಗೆಟಿವ್ ಆಯ್ತು ಅಲ್ಲಿ. ಅದಾದ್ಮೇಲೆ ಮೇಡಮ್ ಮತ್ತೊಬ್ಳ ಕೈಲಿ ತ್ರೀ ಫಿಫ್ಟಿ ಫೋರ್ ಎ ಲೈಂಗಿಕ ಕಿರುಕುಳ ಕೇಸನ್ನು ಹಾಕ್ಸಿದ್ರು ಅಲ್ಲಿ, ಅದು ಫೇಲ್ಯೂರ್ ಆಯಿತು. ಫೇಲ್ಯೂರ್ ಆಗಿ ಮಾಡಿದ್ರು, ಈಗ ತ್ರೀ ಸೆವೆಂಟಿ ರೇಪ್ ಕೇಸ್ ಹಾಕ್ಸಿದ್ರು. ರೇಪ್ ಕೇಸಲ್ಲಿ ಯಾವುದೂ ದಾಖಲಾತಿ ಸಿಕ್ಕಿಲ್ಲ ಅವ್ರಿಗೆ ಅಲ್ಲಿ. ಸುಮಾರು ನಾಲ್ಕು ದಿವಸಗಳ ಕಾಲ ನಿರಂತರವಾಗಿ ನನ್ನ ಇಂಟರ್ಗೇಟ್ ಮಾಡಿದ್ದಾರೆ ಅಲ್ಲಿ. ಇದರಲ್ಲಿ ಸೀರಿಯಸ್ ಆಗಿ ಎಸ್ ಪಿ I G ಅವರು ಕೂಡ ತಗೊಂಡು ಇದು ಮಾಡ್ತಾರೆ.
ಸರಿ, ನಿಮ್ಮ ನಿಮ್ಮ ಕಾರಲ್ಲಿ ಪೆನ್ ನಿಮ್ಮ ಕಾರಲ್ಲಿ ಪೆನ್ ಡ್ರೈವ್ ಸಿಕ್ಕಿದೆಯಲ್ಲ, ಯಾವ್ದು ಸರ್
ನಿಮ್ಮ ಹತ್ರ ಒಂದು ಪೆನ್ ಡ್ರೈವ್ ಸಿಕ್ಕಿದೆ ಅಂತಿದ್ದಾರೆ ಸರ್.
ಯಾವ ಆ ಪೆನ್ ಡ್ರೈವ್ ಕೋರ್ಟಲ್ಲಿ ಸೀಸ್ ಮಾಡ್ಕೊಂಡಿದಾರಲ್ಲ ಈಗ.
ಸಿಕ್ಕಿದೆಯಾ ಅದು?
ಹಾಂ, ಆ ಪೆನ್ ಆ ಪೆನ್ ಡ್ರೈವ್ ಇರೋದು ನೋಡಿದ್ರೆ
ಯಾವ ಅದು ಯಾವ ಪೆನ್ ಡ್ರೈವ್ ಸರ್ ಅದು?
ಕಾರ್ತಿಕ್.
ಕಾರ್ತಿಕ್ ಹೆಂಡತಿ ಕಿಡ್ನಾಪ್ ಮಾಡಿರೋ ಕೇಸ್ ಅದು.
ಹಾ
ನಿಮ್ಮ ಹತ್ರ ಈಗ ಅಶ್ಲೀಲ ವಿಡಿಯೋಗಳು ಪೆನ್ ಡ್ರೈವ್ ಸಿಕ್ಕಿದೆ ಸರ್ ಅವ್ರಿಗೆ?
ಓಕೆ, ಅಲ್ಲ ನಿಮಗೆ
ಅದು ಅಶ್ಲೀಲ ವಿಡಿಯೋ ಅಲ್ಲ ಅದು, ಕಾರ್ತಿಕ್ ಮನೆಯ ಸಿ ಸಿ ಕ್ಯಾಮ್ರಾ ಫುಟೇಜ್ ಅದು.
ಹಾ ಹಾ
ಓಕೆ
ಹಾಂ, ಆ ಆ ಪೆನ್ ಡ್ರೈವ್ನ ನಾ ಕೊಡೋಕೆ ಆ ಪೆನ್ ಡ್ರೈವ್ ಇಲ್ಲ ಅಂತ ಅಂತೇಳಿ ಈಗ ಇದನ್ನ ಫಿಕ್ಸ್ ಮಾಡ್ತಾ ಕುಂತಾರೆ. ಇದಕ್ಕೆ
ಸರ್, ಯಾರ ಮುಖಾಂತರ
ಅದೇ ಬೇರೆ ಯಾವ್ದಾದ್ರು
ಮೇನ್ ಕಾರಣ
ಡಿ ಕೆ ಶಿವಕುಮಾರ್ ಆಫರ್ ಮಾಡಿದ್ ನಿಮ್ಗೆ?
ಹಾಂ, ಎಲ್ಲ ಶಿವರಾಮೇಗೌಡ, ಶಿವರಾಮೇಗೌಡ.
ಯಾರ ಮುಖಾಂತರ ಡಿ ಕೆ ಶಿವಕುಮಾರ್ ಅವ್ರ ಆಫರ್?
ಹೌದು ಹೌದು ಹೌದು.
ಶಿವರಾಮೇಗೌಡ ಅವ್ರ ಮುಖಾಂತರ. ಎಷ್ಟಕ್ಕೆ ಆಫರ್ ಮಾಡಿದ್ರು ಸರ್?
ಡಿ ಕೆ ಶಿವಕುಮಾರ್
ನೂರು ಕೋಟಿ
ಇನ್ನೊಂದ್ಸರಿ ಹೇಳ್ಬೋದು?
ನೇರವಾಡನ.
ನೇರವಾಗಿ D K Shivakumar, D K Shivakumar ಅಂತ ಮಾತಾಡಿದಾರಲ್ಲ.
ಹಾ.
ಹಾ, ಕೃಷ್ಣ ಬೇರೆ ಕೃಷ್ಣ ಬೈರೇಗೌಡರು,
ಈಗ ನಿಮ್ಮ ಹತ್ರ
ಈಗ ಆಡಿಯೋಗಳು ಎಲ್ಲ
ಚಲುವರಾಯ ಸ್ವಾಮಿ.
ಪೆನ್ ಡ್ರೈವ್ ಅಲ್ಲಿ
ಆಡಿಯೋ ಪೆನ್ ಡ್ರೈವ್ ಎಲ್ಲ ಇತ್ತಲ್ಲ, ಅದೆಲ್ಲ ಎಲ್ಲಿ?
ನೋಡಿ, ಇದು ಕಾರ್ತಿಕ್ ಎಂಟಿ ಕಿಡ್ನಾಪ್ ಮಾಡಿರೋದು
ನಿಮ್ಮ ಹತ್ರ ಪೆನ್ ಡ್ರೈವ್ ಅಲ್ಲಿ ಯಾವ ವಿಡಿಯೋ ಇತ್ತು ಸರ್?
ಅಲ್ಲ, ನಿಮ್ಮ ಹತ್ರ ಈಗ ಅವ್ರು ಮಾತಾಡಿದ ಡಿ ಕೆ ಶಿವಕುಮಾರ್ ಆಡಿಯೋಗಳಿದ್ಯಾ?
ವಿಡಿಯೋದು, C C camera footage ಎಲ್ಲ ಇದಾವೆ. ಸದ್ಯದಲ್ಲಿ ಬಿಡುಗಡೆ ಮಾಡ್ತೀನಿ.
ನಿನ್ನೆ ನಿಮ್ಮ ಮನೆ.